Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಮಂಜೂರಿಯಾದ ಸೇತುವೆಯನ್ನು ಸ್ಥಳಾಂತರ ಮಾಡದಂತೆ ಕಲ್ಲಾಗನೂರು ಗ್ರಾಮಸ್ಥರ ಒತ್ತಾಯ. ಹೌದು, ಶಿರಹಟ್ಟಿ ತಾಲೂಕಿನ ಕಲ್ಲಾಗನೂರು ಗ್ರಾಮದಿಂದ ತುಂಗಭದ್ರಾ ನದಿಗೆ ಅಡ್ಡಲಾಗಿ ನೆರೆಯ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮಾಗಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮಹತ್ವಾಕಾಂಕ್ಷಿ ಸೇತುವೆಯನ್ನು ಸ್ಥಳಾಂತರಿಸಲಾಗುತ್ತಿದ್ದು, ಒಂದು ವೇಳೆ ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಸ್ಥಳಾಂತರಗೊಂಡರೆ ಶಿರಹಟ್ಟಿ ಹಾಗೂ ನೆರೆಯ ಜಿಲ್ಲೆ ಹೂವಿನಹಡಗಲಿ ತಾಲೂಕುಗಳ ಮಧ್ಯೆ ಸಂಪರ್ಕ ಕಡಿತಗೊಳ್ಳುತ್ತಿದ್ದು, ಈ ಸೇತುವೆ ಸ್ಥಳಾಂತರ ಮಾಡಬಾರದೆಂದು ಸ್ಥಳೀಯರ ಒತ್ತಾಸೆಯಾಗಿದೆ. ಕಲ್ಲಾಗನೂರು ಗ್ರಾಮದಿಂದ ಹೂವಿನಹಡಗಲಿ ತಾಲೂಕಿನ ಮಾಗಳ ಗ್ರಾಮಕ್ಕೆ ಸಂಪರ್ಕಿಸುವ ಅಂದಾಜು ಸುಮಾರು ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೇತುವೆಯನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ. ಈ ಸೇತುವೆ ನಿರ್ಮಾಣದಿಂದಾಗಿ ಗಡಿ ಭಾಗದ ಹಲವು ಗ್ರಾಮಗಳ ಜನರಿಗೆ ಪಕ್ಕದ ವಿಜಯನಗರ ಜಿಲ್ಲೆಗೆ ಸಂಪರ್ಕ ಸಾಧಿಸಲು ತುಂಬಾ ಅನುಕೂಲವಾಗಲಿದೆ.
ಶಿರಹಟ್ಟಿ ತಾಲೂಕು ಕಲ್ಲಾಗನೂರು ಗ್ರಾಮ ಹಾಗೂ ವಿಜಯನಗರ ಜಿಲ್ಲೆ ಮಾಗಳ ಗ್ರಾಮಗಳ ಮಧ್ಯೆ ಸೇತುವೆ ನಿರ್ಮಾಣ ಕಾಮಗಾರಿಗೆ ಆಗಲೇ ಈಗಾಗಲೇ ಕನ್ಸಲ್ಟೆನ್ಸಿ ಹಾಗೂ ಡಿ ಪಿ ಆರ್ ನಿರ್ಮಾಣ ಮಾಡಲಿಕ್ಕೆ ನಲವತ್ತು ಲಕ್ಷ ರೂಗಳನ್ನು ಮಾನ್ಯ ನೀರಾವರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಈಗಾಗಲೇ ಮಂಜೂರಾತಿ ನೀಡಿದ್ದಾರೆ. ಹಲವು ಹಲವು ರಾಜಕಾರಣಿಗಳ ಕುತಂತ್ರದಿಂದ ಮಾನ್ಯ ಉಸ್ತುವಾರಿ ಸಚಿವರು ಇದೇನು ಗೊತ್ತಿಲ್ಲದೇ ಆ ಒಂದು ಕಾಮಗಾರಿಯನ್ನು ಬೇರೆಡೆಗೆ ಸ್ಥಳಾಂತರಿಸಲು ಲೆಟರ್ ಕೊಟ್ಟಿದ್ದಾರೆ. ಆ ಲೆಟ್ರನ್ನ ದಯವಿಟ್ಟು ಅವರು ವಾಪಸ್ ತಕ್ಕೊಂಡು ನಮ್ಮೆಲ್ಲರ ಶಿರಹಟ್ಟಿ ಕ್ಷೇತ್ರ ಜನತೆಗೆ ಕನ್ವೀನಿಯಂಟ್ ಆಗ್ತಕ್ಕಂಥ ಏರಿಯಾ ಅಂದರೆ ಇಲ್ಲಿಂದ ನದಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಚಳ್ಳಕೆರೆ ಅರ್ಬ ರಸ್ತೆ ಸಿಗುತ್ತೆ. ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಕಡೆ ಶಿರಹಟ್ಟಿ ತಾಲೂಕೊಳಗೆ ಬಿಳರಿಂಗತಿಟ್ಟು ಬಾಗಲಕೋಟೆ ರಸ್ತೆ ಸಿಗೋದ್ರಿಂದ ರಾಜ್ಯ ಹೆದ್ದಾರಿ ದಯವಿಟ್ಟು ಇವೆರಡುಗಳ ಇವು ಎರಡುಗಳ ಮಧ್ಯೆ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಲಕ್ಷ್ಮೀಶ್ವರ ಹಾಗೂ ಹುಬ್ಬಳ್ಳಿ ಧಾರವಾಡಕ್ಕೆ ಸಂಪರ್ಕ ಕಲ್ಪಿಸಲು ಹಡಗಲಿಯಿಂದ ಇದು ಬೆಂಗಳೂರಿಗೆ ಹೋಗಲಿಕ್ಕೆ ಎಪ್ಪತ್ತು ಕಿಲೋಮೀಟರ್ ಉಳಿತಾಯ ಆಗೋದ್ರ ಜೊತೆಗೆ ಒಂದು ಗಂಟೆ ಸಮಯನೂ ಉಳಿತಾಯ ಆಗುತ್ತೆ. ಅದಕ್ಕಾಗಿ ಮಾನ್ಯ ಸಾಹೇಬ್ ಎಚ್ ಕೆ ಪಾಟೀಲ್ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ಕ್ಷೇತ್ರದಲ್ಲಿ ಇದೊಂದು ದೊಡ್ಡ ಕಾಮಗಾರಿ ಆಗಿರೋದ್ರಿಂದ ದಯವಿಟ್ಟು ಆ ಯಾವುದು ನಿಗದಿತ ಸ್ಥಳದಲ್ಲಿ ಡಿ ಪಿ ಆರ್ ಕರೆದಾರಲ್ಲ, ಆ ಡಿ ಪಿ ಆರ್ ಸ್ಥಳದಲ್ಲೇ ಆ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು. ದಯವಿಟ್ಟು ಸ್ಥಳಾಂತರ ಮಾಡೋದು ಬೇಡ. ತಮ್ಮಲ್ಲಿ ವಿನಂತಿಸಿ ವಿನಯಪೂರ್ವಕ ವಿನಂತಿಸ್ತೇವೆ. ಯಾಕಂತ ಹೇಳಿದ್ರೆ ಈ ಕಾಮಗಾರಿ ಈ ಕಾಮಗಾರಿ ಪ್ರಾರಂಭವಾಗಲು ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರು ರಾತ್ರಿ ಒಂದು ಗಂಟೆ ಸುಮಾರು D K Shiva D K Shivakumar ಸಾಹೇಬರನ್ನು ಭೇಟಿಯಾಗಿ ಮನವಿ ಮಾಡಿಕೊಂಡು ಹಲವಾರು ಬಾರಿ ಅವರನ್ನು ರಿಕ್ವೆಸ್ಟ್ ಮಾಡಿ ಈ ಕಾಮಗಾರಿಯನ್ನು ಅವರು ಪ್ರಾರಂಭ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾರ. ದಯವಿಟ್ಟು ಈ ಪ್ರಯತ್ನ ಪ್ರಯತ್ನ ವ್ಯರ್ಥ ಆಗೋದು ಬೇಡ. ಡಾಕ್ಟರ್ ಚಂದ್ರು ಲಮಾಣಿಯವರ ಪ್ರಯತ್ನ ಸತತ ಪ್ರಯತ್ನ ಫಲವಾಗಿ ಸುತ್ತಮುತ್ತ ಜನತೆಗೆ ಅಲ್ಲಿ ರೈತರಿಗೆ ಸಂಪರ್ಕ ಕಲ್ಪಿಸಲು, ರೈತರಿಗೆ ಅಲ್ಲಿ ಬೆಳೆದಂಥ ಕಬ್ಬುಗಳನ್ನು ಫ್ಯಾಕ್ಟ್ರಿ ಸಾಗಿಸಲು, ಭತ್ತದ ಬೆಳೆಗೆ ಅಲ್ಲಿ ನಿಗದಿತ ಮಾರುಕಟ್ಟೆ ಆಗಿರ್ತಕ್ಕಂಥ ದಾವಣಗೆರೆ ಸಾಗಿಸಲು ಇದೆಲ್ಲ ರೀತಿಯಿಂದ ಅನುಕೂಲ ಐತಿ. ದಯವಿಟ್ಟು ಕಲ್ಲಾಗನೂರು ಆಗ್ತಕ್ಕಂಥ ಬ್ರಿಡ್ಜನ್ನು ಯಾವುದೇ ರೀತಿ ಸ್ಥಳಾಂತರ ಮಾಡದೇ ಅತಿ ಬೇಗದಲ್ಲಿ ಶೀಘ್ರ ಕಾಮಗಾರಿ ಪ್ರಾರಂಭಿಸಲು ದಯವು ದಯವಿಟ್ಟು ಆ ಪತ್ರವನ್ನು ಕೊಡಬೇಕಂತ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಲ್ಲಿ ವಿನಂತಿಸಿಕೊಳ್ತೇನೆ.
ಆದರೆ ಇಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿರುವ ಸೇತುವೆಯನ್ನು ಕಲ್ಲಾಗನೂರು ಮಾಗಳ ಗ್ರಾಮಗಳ ಬಳಿ ಬದಲಾಗಿ ಬೇರೆ ಕಡೆಗೆ ನಿರ್ಮಿಸಲು ಹುನ್ನಾರ ನಡೆಸಲಾಗಿದೆ ಎಂಬ ಊಹಾಪೋಹ ಮಾತುಗಳು ಕೇಳಿಬರುತ್ತಿದ್ದು, ಯಾವುದೇ ಕಾರಣಕ್ಕೂ ಸ್ಥಳ ಬದಲಾವಣೆ ಮಾಡಬಾರದೆಂದು ಕಲ್ಲಾಗನೂರು ಗ್ರಾಮಸ್ಥರ ಆಗ್ರಹವಾಗಿದೆ.